ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. 5:30ಗೆ ಎದ್ದು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೆ. ಇವತ್ತು ತುಂಬಾ ಚಳಿ ಇತ್ತು, ಸ್ವಲ್ಪ ಹನಿ ಹನಿ ಉದುರುತ್ತಾನೆ ಇತ್ತು. ಆಮೇಲೆ ನೀವೊಂದ್ಸಲ ಈಗ ಹಕ್ಕಿ ಸೌಂಡ್ಗಳ ಕೇಳಿಸ್ಕೊಂಬಂದ್ರಿ ಅಂತ ಅಂದ್ಕೊತೀನಿ. ತುಂಬಾ ಚೆನ್ನಾಗಿ ನಮ್ಮನೆ ಮುಂದೆ ಹಕ್ಕಿಗಳು ಕೂಗ್ತಾ ಇರುತ್ತೆ. ನವಿಲು ಸೌಂಡ್ ಆಗಿರ್ಬೋದು, ಗುಬ್ಬಚ್ಚಿ ಸೌಂಡ್ ಆಗಿರ್ಬೋದು, ನಂಗೆ ತುಂಬಾ ಇಷ್ಟ ಆ ಥರ ನಾವು ಕೇಳಿಸ್ಕೊಳ್ಳೋದು ಅಂದರೆ. ಇವತ್ತು ಸೋಲಾರಲ್ಲಿ ಸ್ವಲ್ಪ ನೀರು ಕಾದಿರಲ್ವಲ್ಲ, ಅದಕ್ಕೋಸ್ಕರನೇ ಉರಿ ಹಾಕಿ ಬಂದುಬಿಟ್ರೆ ನನ್ನ ಮನೆಯೆಲ್ಲ ಸೀಡ್ಕೊಳ್ಳೋತ್ತಿಗೆ ರೆಡಿಯಾಗಿ ಹೋಗ್ಬಿಡುತ್ತಲ್ಲ ಅಂತ, ನೀರೆಲ್ಲ ಕಾದಿರುತ್ತಲ್ಲ ಅಂತ ಉರಿ ಹಾಕಿ ಬಂದು ಸ್ವಲ್ಪ ತುಳಸಿನ ಅಲ್ಲೇ ಕಟ್ ಮಾಡ್ಕೊಂಡ್ಬಂದೆ. ಆಮೇಲೆ ನೆನ್ನೆನೇ ದೇವ್ರ ಪಾತ್ರೆ ಎಲ್ಲ ರೆಡಿ ಮಾಡ್ಕೊಂಡಿರೋದ್ರಿಂದ ಇವತ್ತು ತುಂಬಾ ಈಸಿ ಆಯಿತು. ಮನೆಯೆಲ್ಲ ಸೀಡ್ಕೊಂಡು ಬಾಗಿಲೆಲ್ಲ ಒರೆಸ್ಕೊಂಡು ಬಾಗಿಲನ್ನು ಸಹ ಪೂಜೆ ಮಾಡಿಕೊಂಡು ಸ್ನಾನನ ಮುಗಿಸ್ಕೊಂಡು ಕಳಸ ನೆನ್ನೆನೇ ರೆಡಿ ಮಾಡಿದ್ನಲ್ಲ, ಇವತ್ತು ಮಾವಿನ ಎಲೆ ಹಾಕ್ಕೊಂಡು ಹೂವೆಲ್ಲ ಮಡಿಸ್ಕೊತಾ ಇದ್ದೀನಿ. ನಂಗೆ ಶುಕ್ರವಾರ ಅಂದ್ರೇ ಹೊಸ ದಿನ ಅಂತ ಅನಿಸ್ತಾ ಇರುತ್ತೆ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ, ಟಿಫನ್ ಎಲ್ಲ ರೆಡಿ ಮಾಡ್ಕೊತೀನಿ. ಎಷ್ಟೇ ಟೈಮ್ ಆಗಿದ್ರು ಅಷ್ಟೇ ನಾನು ಮಾಡ್ಕೊಳ್ಳೋದು. ಇವತ್ತು ನಾನು ಸಹ ಸ್ನಾನ ಮಾಡಿಕೊಂಡು ಪಾಪು ಸ್ನಾನ ಮಾಡಿಸಿ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅದನ್ನು ಟ್ರಿಪೋಡ್ ಎಳಿಯೋಕ್ಕೆ ಎಳಿಯೋಕ್ಕೆ ಹೋಗ್ತಾಯಿದ್ರು. ಆಮೇಲೆ ಅವರನ್ನು ಕೂರಿಸ್ಕೊಂಡು ದೀಪನ ಹಚ್ಕೊತೀನಿ. ಅವರು ಗಂಟೆನ ಬಾರಿಸ್ತಾ ಇರ್ತಾರೆ ಕೊಟ್ಟರೆ. ಇವತ್ತು ಯಾಕೋ ಹೂವೆಲ್ಲ ನೋಡಿಬಿಟ್ಟು ಹೂವನ್ನ ಕೀಳೋಕ್ಕೆ ಇದು ಮಾಡ್ತಾಯಿದ್ರು, ನಾನು ಬಿಡಲಿಲ್ಲ. ಇವತ್ತು ದೇವ್ರ ನೈವೇದ್ಯಕ್ಕೆ ಪಾಯಸನ ರೆಡಿ ಮಾಡ್ಕೊತಾ ಇದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಲಂಚ್ ಮಾಡ್ಕೊತೀವಲ್ಲ, ಟಿಫನ್ ಮಾಡ್ಕೊತೀವಲ್ಲ, ಆವಾಗಲೇ ಪಾಯಸನ ಮಾಡಿ ಇಟ್ಬಿಟ್ಟು ಇನ್ನೊಂದು ಸಲ ಪೂಜೆನ ಮಾಡಿಕೊಂಡ್ರೆ ಮುಗ್ದೋಗ್ಬಿಡುತ್ತಲ್ಲ ಅಂತ. ಆ ಥರ ಟೈಮ್ ಆಗಲಿಲ್ಲ ಅಂದರೆ ಟಿಫನ್ ಮಾಡ್ಬೇಕಾದ್ರೆ ರೆಡಿ ಮಾಡ್ಕೊತೀನಿ. ಟೈಮ್ ಆದರೆ ಆವಾಗಲೇ ರೆಡಿ ಮಾಡಿಕೊಂಡು ಪೂಜೆನ ಸಹ ಮುಗಿಸ್ಕೊತೀನಿ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಧೂಪನ ಸಹ ಹಾಕ್ಕೊತಾ ಇದ್ದೆ. ಏನೇ ಮಿಸ್ ಮಾಡಿದ್ರು ನಾನು ಧೂಪನ ಮಿಸ್ ಮಾಡೋದು ಇಲ್ಲ. ಮನೆಗೆ ಈ ಥರ ಧೂಪ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಸಹ ಹೇಳ್ತಾರೆ. ಹಳೆ ಕಾಲದಲ್ಲೆಲ್ಲ ಕೆಂಡ ಮತ್ತು ಬೆಣ್ಣೆಯಿಂದ ಹಾಕ್ತಾಯಿದ್ರು. ಈಗೆಲ್ಲ ಕೆಂಡ ಎಲ್ಲಿ ತರ್ತಾರೆ ಅಂತ ನಾನು ಸ್ವಲ್ಪ ನೀರೊಲೆಲಿತ್ತಲ್ಲ, ಕಚ್ಚಾಕಿದ್ನಲ್ಲ ಒಲೆನ, ಅಲ್ಲಿ ಸ್ವಲ್ಪ ಕೆಂಡನ ತೊಗೊಬಂದಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಮನೆಗೆಲ್ಲ ಧೂಪನ ಹಾಕ್ಕೊಂಡು ನಾನು ಸಹ ಪೂಜೆನ ಮುಗಿಸ್ಕೊಂಡೆ. ಪೂಜೆ ಇವತ್ತು ತುಂಬಾ ಚೆನ್ನಾಗಾಯಿತು. ನಂಗೆ ಮಾತ್ರ ತುಂಬಾ ಖುಷಿ ಈ ಥರ ಎಲ್ಲ ಪೂಜೆ ಮಾಡಿಕೊಂಡ್ರೆ. ನನ್ನ ಜೊತೆಲೇ ಪಾಪನೂ ಮಾಡ್ತಾರಲ್ಲ, ಅದಂತೂ ಇನ್ನೂ ಖುಷಿ ಅಂತಲೇ ಸಹ ಹೇಳ್ಬೋದು. ನಾನು ಇವತ್ತೊಂದು ತಮ್ನೈಲಲ್ಲಿ ಒಂದು ನೇಮ್ನ ಆ್ಯಡ್ ಮಾಡಿದ್ದೆ, ನಿಮಗೂ ಅರ್ಥ ಆಗಿದೆ ಅಂತ ಅನಿಸುತ್ತೆ.
ನನ್ನನ್ನು ಈಗ ನಾನು ಒಬ್ಬರು ಕ್ಲೋಸ್ ಆಗಿದ್ದರೆ ಅವ್ರ ಹತ್ರ ಎಲ್ಲನೂ ಹೇಳ್ಕೊಂಡಿರ್ತೀನಿ, ಅಮ್ಮ ಅಂದ್ಕೊಂಡೇ ಹೇಳ್ಕೊಂಡಿರ್ತೀನಿ ಅಂತ ಅಂದ್ಕೊಳ್ಳಿ. ಅವರು ಒಂದು ಸಲ ಫೋನ್ ಮಾಡಿ ನಮ್ಮ ಮನೆಗೆ ಒಂಥರ ಏನೋ ಈ ಥರ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೇಳ್ತಾರೆ ಅಂತಾರಲ್ಲ, ಆ ಥರ ಮಾಡ್ತಾಯಿದ್ರೆ ತುಂಬಾ ಬೇಜಾರಾಗಿ ಹೋಗ್ಬಿಡುತ್ತೆ. ಒಂದ್ಸಲ ನಂಬಿಕೆ ಇಟ್ಟು ಎಲ್ಲನೂ ಹೇಳ್ಕೊಂಡಾಗ ಅವರು ಸಹ ನಮ್ಮ ಹತ್ರ ಎಲ್ಲನೂ ಹೇಳ್ಕೊಂಡಿರ್ತಾರೆ, ನಾವು ಸಹ ಎಲ್ಲನೂ ಹೇಳ್ಕೊಂಡಿರ್ತೀವಿ. ಒಂದೊಂದು ಮಾತುಗಳ ಹೇಳ್ಬಿಡ್ತಾರಲ್ಲ ಅವ್ರು ನಮ್ಮ ಹತ್ರ ಮತ್ತೆ ಬಂದು ಕೇಳಿದಾಗ, ಈ ಥರ ಎಲ್ಲ ನಾವು ಹೇಳ್ಕೊಂಡಿರ್ತೀವಲ್ಲ ನಂಬಿಕೆ ಇಟ್ಟು ಈ ಥರ ಎಲ್ಲ ಯಾಕೆ ಮಾಡ್ತಾರೆ ಅಂತ ಅನಿಸ್ಬಿಡುತ್ತೆ. ಅಲ್ಲಿಂದ ಇಲ್ಲಿಗೆ ಹೇಳೋದು, ಇಲ್ಲಿಂದ ಅಲ್ಲಿಗೆ ಹೇಳೋದು ಮಾಡ್ಕೊಂಡು ಮಾಡ್ತಾಯಿರ್ತಾರೆ. ತುಂಬಾ ಬೇಜಾರಾಯಿತು ನನಗೆ. ಏನಪ್ಪ ಅಂದರೆ ಈ ಥರ ನಂಬಿಕೆ ಇಟ್ಕೊಂಡಿರೋರ ಮೇಲೆ ಈ ಥರ ನಂಬಿಕೆನೇ ಹೋಯ್ತಲ್ಲ ಅಂತ ಅನಿಸ್ಬಿಡುತ್ತೆ. ವ್ಲಾಗ್ ಮಾಡೋಕ್ಕೆ ಮೂಡೇ ಇರಲಿಲ್ಲ ಇವತ್ತು. ಏನೋ ಒಂಥರ ಅದೇ ಮಾತು ಕೊರಗ್ತಾ ಇರುತ್ತೆ, ಅಲ್ಲಿಂದ ಇಲ್ಲಿಗೆ ಹೇಳ್ತಾರೆ, ಇಲ್ಲಿಂದ ಅಲ್ಲಿಗೆ ಹೇಳ್ತಾರೆ ಅಂತ. ನಾನು ಆ ಕೆಲಸನ ಯಾವತ್ತೂ ಸಹ ಮಾಡೋಕ್ಕೂ ಸಹ ಹೋಗಿಲ್ಲ, ಮಾಡೋದು ಇಲ್ಲ. ನಾನು ಹೆಂಗಿರ್ಬೇಕು ಆ ಥರ ಇರ್ತೀನಿ. ಆಮೇಲೆ ಇವತ್ತಿನ ಟಿಫನ್ಗೆ ನಾನು ದಿಢೀರಾಗೋ ಥರನೇ ಅಕ್ಕಿ ಹಿಟ್ಟನ್ನ ಕಲಸ್ಕೊಂಡು ದೋಸೆನ ರೆಡಿ ಮಾಡ್ಕೊಂಡಿದ್ದೆ. ಅದು ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿನ ಸಹ ರೆಡಿ ಮಾಡಿಕೊಂಡೆ. ಕಾಯಿ ಚಟ್ನಿಗೆ ಏನು ಮಾಮೂಲಿ ಥರ ಮಾಡೋದು ಅಂತ ನಾನೇನು ರೆಸಿಪಿ ತೋರಿಸ್ಲಿಲ್ಲ. ಅದಕ್ಕೆ ಇವತ್ತು ಏನಾರು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರನೇ ಬಜ್ಜಿನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಂದು 3 ಈರುಳ್ಳಿನ ಸ್ಲೈಸಾಗಿ ಹಚ್ಚಿಸ್ಕೊಂಡು ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಮತ್ತು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಪುಡಿನ ಹಾಕ್ಕೊಂಡು ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ಒಂದು 10 ನಿಮಿಷ ಕಲಿಸ್ಕೊಂಡು ಸೈಡಲ್ಲೇ ಎತ್ತಿಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಸಹ ಬಂದುಬಿಡುತ್ತೆ. ನಾನು ಯಾವುದೇ ಕಾರಣಕ್ಕೂ ಸೋಡಾನ ಹಾಕೋಕ್ಕೆ ಹೋಗೋದಿಲ್ಲ, ಆದರೂ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಆಮೇಲೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿದ್ರೆ ಸ್ಮೂತಾಗಿರುತ್ತೆ. ಒಂದ್ಸಲ ನೀವು ಒಂದ್ಸಲ ಟ್ರೈ ಮಾಡಿ. ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಂಡ್ರೆ ತುಂಬಾ ಸ್ಮೂತಾಗಿರುತ್ತೆ ಬಜ್ಜಿ. ಆಮೇಲೆ ರಫ್ ಆಗಿರೋದಿಲ್ಲ. ಈ ಥರ ಈಗೆಲ್ಲ ಕಲಿಸ್ಕೊಂಡು ಇವಾಗ ಈ ಥರ ಎಲ್ಲ ಕಲಿಸ್ಕೊಂಡು ಒಂದು 10 ನಿಮಿಷ ಎತ್ತಿಟ್ಕೊಂಡು ಎಣ್ಣೆ ಕಾದ ನಂತರ ಬಜ್ಜಿ ಹಾಕ್ಕೊಂಡು ಬೇಯಿಸ್ಕೊಂಡ್ಬಿಟ್ರೆ ಸರಿಯಾಗಿ ಹೋಗ್ಬಿಡುತ್ತೆ. ನಾನೀಗ ಒಂದು ಸೊಲ್ಯೂಷನ್ ಹುಡುಕೊಂಡಿದ್ದೀನಿ. ಆ ಥರ ಎಲ್ಲ ಮಾತಾಡೋರ ಜೊತೆ ನಾವೇ ಸ್ವಲ್ಪ ದೂರ ಇದ್ಬಿಟ್ರೆ ಅವ್ರು ನಮ್ಮ ಸವಾಸಕ್ಕೂ ಬರೋದಿಲ್ಲ, ಅವ್ರು ನಮ್ಮ ಜೊತೆ ಮಾತಾಡೋದು ಬೇಡ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಈಗ ಫೋನ ಯಾರಿಗೇ ಆಗಲಿ ಏನಿಗೆ ಆಗಲಿ ಮಾಡೋದಕ್ಕೂ.